ನಿಮ್ಮವ
ಹೋಗ್ತಾ ಇದ್ದಾರೆ ನೋಡಿ.
ನೋಡ್ರೆ ಏನು ಬೆಲೆ ಕಟ್ಟಿದ್ದೀರಾ?
ಎಂಟೂವರೆ.
ಎಂಟು ಲಕ್ಷದಾರ? ಎಂಟು ಲಕ್ಷ ಐವತ್ತು ಸಾವಿರ. ಹಾಂ, ಅಲ್ಲೂ ಅಲ್ಲಿನ ಇರೋ ಹೋ hallikar ತಳಿ ಅಲ್ವಾ ಸ್ನೇಹಿತರೆ?
ಅಲ್ಲಿನ ಇಲ್ಲ.
hallikar ತಳಿ ಎಂಟೂವರೆ ಲಕ್ಷ. ಸರ್ ಗೌಡ, ನಿಮ್ಮ ಹೆಸರು?
ಕಿರಣ್ ಅಂತ, ದೇವನಹಳ್ಳಿ ಟೌನ್.
ಕಿರಣ್ ಅಂತನಾ? ಯಾವ ಊರು ಸರ್? ದೇವನಹಳ್ಳಿ ಟೌನಾ? ಯಾವಾಗ ಬಂದ್ರಿ?
ನಾವು ನಿನ್ನೆ ಇಲ್ಲ ಮೊನ್ನೆ ಬಂದ್ವಿ.
ನೆನ್ನೆಲ್ಲ ಬಂದ್ರ? ಎಂಟೂವರೆ ಲಕ್ಷ. ಆಮೇಲೆ ಇನ್ನು ಬೇರೆ ಬೇರೆ ಇದಾವ?
ಇದಾವೆ, ಅಜ್ಜತೆ ಇದಾವೆಲ್ಲ.
ಹತ್ತು ಜೊತೆ ಏನೋ ನಿಮ್ಮ ನಿಮ್ಮದೇ ಹತ್ತು ಜೊತೆ ಇದೆಯಾ?
ಎಲ್ಲ ಸ್ನೇಹಿತರು ಮಾಡಿರೋದು.
ಸ್ನೇ ಸ್ನೇಹಿತರ? ಹಾಂ ಹಾಂ ಹಾಂ. ಬೆಲೆ ಬೆಲೆ ಎಲ್ಲಿಂದ ಪ್ರಾರಂಭ ಆಗುತ್ತೆ ಬೆಲೆ?
ಏನು ಇದು ಇಲ್ಲಿಂದ ಸ್ಟಾರ್ಟು.
ಇದು ಎಂಟೂವರೆ ಲಕ್ಷ.
ಇಲ್ಲಿಂದ ಎಂಟೂವರೆಯಿಂದ ಆರೂವರೆ ಐತೆ, ಐದೂವರೆ ಐತೆ, ನಾಲ್ಕೂವರೆ ಐತೆ, ಎರಡು ಲಕ್ಷ ಐತೆ, ಎರಡೂವರೆ ಐತೆ, ಎಲ್ಲ ಅವೆ, ಎಲ್ಲ ಥರದ ದನನೂ ಅವೇ ಅವೇ ಅಜ್ಜತೆ ಇದ್ದಾವೆ.
ಹಾಂ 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 ಹೌದಾ? ಎರಡೂವರೆಯಿಂದ ಎಂಟೂವರೆ ಲಕ್ಷ ಅಂತ ಹೇಳ್ಬೋದಾ? ಎಷ್ಟು ಜೊತೆ? ಹತ್ತು ಜೊತೆ ಇದೆನಾ? ನಂಬರ್ ಇದೆಯಾ? ಫೋನ್ ನಂಬರ್ ಇದೆಯಾ? ಕೊಡಿ.
Eight nine five one three nine one double four three.
Eight nine five one three nine one double four three. ನಿಮ್ಮ ಹೆಸರು?
Kiran ಅಂತ, ದೇವನಹಳ್ಳಿ.
ಕಿರಣ್. ಊರು? ದೇವನಹಳ್ಳಿ. ನಮ್ಮದೊಂದು indian hallikar ಅಂತ ಒಂದು ಚಾನಲ್ ಇದೆ, ಅದಕ್ಕೋಸ್ಕರ. ಹಾಂ, ಆಯ್ತು ಸರ್.
ಸರಿ ಸರಿ.
ಎಂಟೂವರೆ ಲಕ್ಷ ಅಂದರೆ ಈ ಸಂತೆಗೆ ಹೈಲೈಟ್ ಇದೆ ಇನ್ನೂ ಜಾಸ್ತಿನಾ?
ಅಲ್ಲಿಲ್ದಿದ್ದ ಕರುಗಳಲ್ಲಿ ಇವತ್ತು ಟಾಪು ಘಾಟಿಗೆ.
ಟಾಪು. ಹಾಂ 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 ಎಂಟೂವರೆ ಲಕ್ಷ. ಹಾಂ ಹ್ಞೂ ಹ್ಞೂ ಅಲ್ಲೆಲ್ಲ ಓಹೋ ಅಲ್ಲ, ಇನ್ನೂ ಎರಡು ವರ್ಷ ಅಲ್ವಾ?
ಅಂದರೆ ಇನ್ನೂ ಅಲ್ಲಿಲ್ಲ, ನಾಲ್ಕಲ್ಲಿ ಎತ್ತಿದ್ದಂಗವೆ.
ಎರಡು ವರ್ಷನೂ ಆಗಿಲ್ಲ ಅಂತ ಕಾಣೋದು. ಎರಡು ವರ್ಷ ಆಗಿದೆಯಾ?
ಎರಡು ವರ್ಷದ ಮೇಲೆ.
ಹಾಂ ಹಾಂ ಹಾಂ. ಈಗ ನಾರ್ಮಲಿ ಮೂರು ವರ್ಷಕ್ಕೆ ಅಲ್ಲಿ ಬರುತ್ತಲ್ವಾ?
ಇಲ್ಲ, ಎರಡು ಎರಡು ಎರಡೂವರೆ ವರ್ಷದ ಮೇಲೆ.
ಹಾಂ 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 ಹಾಂ. ಪ್ಯೂರ್ hallikar ಅಲ್ವಾ?
ಹೌದು.
ಹ್ಞೂ. ನೋಡಿ, ಆ ನಿಂತ್ಕೊಳ್ಳೋ ಭಂಗಿ, ಆ ನೋಟ, ಆ ನೋಟ ಇದೆಯಲ್ಲ, ಆ ಚಹರೆ ನೋಟ ಇದೆಯಲ್ಲ. ಆಯ್ತು ಸರ್, ಒಳ್ಳೇದಾಗಲಿ. hallikar ತಳಿನ ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗೆ ಮುಂದಿನ ಪೀಳಿಗೆಗೆ ಜೋಪಾನ ಇಟ್ಕೋಬೇಕು.
Thanks sir. ಎಲ್ಲ ಬರ್ಬೇಕು ಸರ್, ಎಲ್ಲ ಬರ್ಬೇಕು, ಎಲ್ಲ ಕಟ್ಟಬೇಕು, ಒಬ್ಬರೇ ಮಾಡೋಕ್ಕಾಗಲ್ಲ, ಎಲ್ಲ ಎಲ್ಲ ಮುಂದೆ ಬರ್ಬೇಕು ಹುಡುಗರು.
ಹಾಂ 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 ಒಂದು ಹೌದೌದು ಹೌದೌದು. ನಿಮ್ಮಂಥ ಯುವಕರು ಬಂದರೆ ಬೇರೆಯವ್ರಿಗೆ ಮಾದರಿ ಆಗ್ತಾರೆ ಅಲ್ವಾ?
ಹೌದು. ಎಂಟೂವರೆ ಲಕ್ಷ ಹೇಳ್ತಾರೆ, ಇನ್ನ ಅಲ್ಲಿಲ್ಲ.
ಸರ್, ಇವೇನು ಬೆಲೆ ಕಟ್ಟಿದ್ದೀರಾ ಸರ್?
ಇವು ಆರೂವರೆ.
ಆರೂವರೆ ಲಕ್ಷ. ಅಲ್ಲೂ ಅಲ್ಲಿ ಬಂದವ ಇನ್ನು?
ಇನ್ನೂ ಅಲ್ಲಿ.
ಹಲೋ, hallikar ತಳಿ ಅಲ್ವಾ?
ಹಾಂ, ಕುದುವ ನೋಡ್ಕೊಂತೀಯಾ?
ಗೌಡ್ರ ಇವು, ಗೌಡ್ರ ಇವು ಇವು ಬೆಲೆ
ಹ್ಞೂ ಬೆಲೆ ಏನು ಹೇಳ್ತಾ ಇದ್ರೆ ಗೊತ್ತಿಲ್ಲ.
ಗೊತ್ತಿಲ್ಲ ಸರ್. ಬೆಲೆ ಎಷ್ಟು ಕಟ್ಟಿದ್ದೀರಾ? ಬೆಲೆ
ಅಣ್ಣ ಬರ್ತಾರೆ ಎಲ್ಲೋದ್ರು.
ಎಲ್ಲ ಹೋಗಿದಾರಾ? ಹಾಂ ಹಾಂ ಮೂರು ಹದಿನೈದು, ಮೂರು ಲಕ್ಷ ಹದಿನೈದು ಸಾವಿರ.
ಮೂರು ಮೂರು
hallikar ಅಲ್ವಾ?
ಹೌದಣ್ಣ,
ಹ್ಞೂ ಇನ್ನೂ ಅಲ್ಲಿ ಬಂದಿಲ್ಲ.
ಅಲ್ಲಾಗಿದೆಯಣ್ಣ.
ಅಲ್ಲಾಗಿದೆಯಾ? ಹಾಂ ಹಾಂ. ಎಷ್ಟಲ್ಲು? ಎರಡಲ್ಲ? ಹ್ಞೂ,
ಎರಡಲ್ಲ ಎರಡಲ್ಲ
ಎರಡಲ್ಲ ಸರ್. ಇವು ಇವು ಏನು ಬೆಲೆ ಕಟ್ಟಿದ್ದೀರಾ?
ನಾಲ್ಕು ಲಕ್ಷ.
ನಾಲ್ಕು ಲಕ್ಷ. ಹಲ್ಲು?
ಅಲ್ಲಲ್ಲು.
ಹ್ಞೂ. ನಮ್ಮದೊಂದು indian hallikar ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ.
ಹಾಂ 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 ಅಣ್ಣ, ಉಲ್ಲೆತ್ಕೊಂಬ ಗುಂಡ ಅವನಿಗೆ ಅಲ್ಲಿಲ್ಲ ಅಣ್ಣ ಇನ್ನು.
ನಾಲ್ಕು ಲಕ್ಷನಾ? ಹಲ್ಲು ಹಲ್ಲು ಹೌದಾ ಸರ್? ನಿಮ್ಮ ಹೆಸರು?
ವಿನೇಶ್.
ವಿನೇಶ್. ಯಾವ ಊರು ಸರ್?
ಹಾಂ, ದೇವನಹಳ್ಳಿ ದೇವನಹಳ್ಳಿ ದೇವನಹಳ್ಳಿ.
ಹಾಂ, ದೇವನಹಳ್ಳಿ. ಓ ಹೋ ಹೋ. ಮನೆ ಮುಂದೆ ಯಾವತ್ತು ಇರ್ತಾವೆ hallikar ತಳಿ ಇರುತ್ತಾ?
ಹಾಂ, ಒಂದು ಜೊತೆ ಇರ್ತಾವಣ್ಣ.
ಹಾಂ ಹಾಂ. ಫೋನ್ ನಂಬರ್ ಇದೆಯಾ?
ಹಾಂ ಅಣ್ಣ, double nine double zero nine three eight triple one.
ಕೊಡಿ. Double nine double zero nine three eight triple one. ಹಾಂ, ಫೋನ್ ನಂಬರ್ ಹಾಕ್ತೀನಿ, ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ಸರಿ ಸರಿ.
ಹ್ಞೂ. hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು.
ಹೌದು ಹೌದು ಹೌದು.
ಈಗ ಮುಂದಿನ ಪೀಳಿಗೆಗೆ ನಾವು ಜೋಪಾನಾಗಿ ಇಟ್ಕೋಬೇಕಿದು.
ಹ್ಞೂ, ಹೌದು ಹೌದು.
ಅದು ಇದು ಎಲ್ಲರ ಜವಾಬ್ದಾರಿ ಅಲ್ವಾ?
ಹಾಂ, ಹೌದು.
ಚೆನ್ನಾಗಿದ್ದಾವೆ, ಒಳ್ಳೆ ತಳಿ ಸರ್. ಏನು ಬೇಸಾಯ ಮಾಡಿದಾರಾ ಹೇಗೆ ಇವೆಲ್ಲ?
ಇಲ್ಲ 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 ಅಣ್ಣ, ಕೆಲಸ ಕೆಲಸ ಏನು ಮಾಡೋದು
ಮಾಡಿಲ್ವಾ? ಹಾಂ ಹಾಂ ಹಾಂ. ಓ, ಕೆಲಸ ಮಾಡೇ ಇಲ್ಲ ಹಂಗಾರೆ. ಓಹೋ, ಅದಕ್ಕೆ ಹೆಗಲು ಗೊತ್ತಾಗ್ಬಿಡುತ್ತೆ ನೋಡಿ ಅಲ್ವಾ?
ಮಾಡೇ ಇಲ್ಲ.
ಹಾಂ ಹಾಂ. ಚೆನ್ನಾಗಿ ಸಾಕಿದ್ದೀರಾ ಸರ್.
ಅದೊಂದು ಎಪ್ಸಿ. ಹಲೋ.
ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ
ಇವು ಎರಡು ಎಂಬತ್ತು, ಇವು ಎರಡೂವರೆ ಲಕ್ಷ.
ಹಾಂ, ಎರಡು ಎಂಬತ್ತು, ಇದು ಎರಡೂವರೆ. ಹಲ್ಲು ಹಲ್ಲು ಹಾಂ ಅಲ್ಲಿಲ್ವಾ?
ಇವೆರಡು ನೀವು ಅಲ್ಲಿಲ್ಲ,
ಎಲ್ಲ ಹಳ್ಳಿಕಾರಲ್ವಾ?
ಎಲ್ಲ ಹಳ್ಳಿ ಕಾರ್.
ಹ್ಞೂ, ಯಾವ ಯಜಮಾನ್ರೆ?
ನಮ್ಮದು ದೇವನಹಳ್ಳಿ ಹತ್ರ ಭಟ್ಮರಳ್ಳಿ ಸ್ವಾಮಿ.
ಓಹೋ, ಎಲ್ಲ ದೇವನಹಳ್ಳಿಯವರು ನೀವು. ಹಾಂ, ಹ್ಞೂ. ಯಾವಾಗ ಬಂದ್ರಿ ಜಾತ್ರೆಗೆ?
ನಾವು ನೆನ್ನೆ
ನಿನ್ನೆನಾ? ಬರ್ತಾ ಇದ್ದೀರಾ ಜಾತ್ರೆಗೆ?
ವರ್ಷ ವರ್ಷನೂ ಬರ್ತೀವಿ,
ಹೌದಾ? ಬೇರೆ ಯಾವ ಜಾತ್ರೆಗೆ ಹೋಗ್ತೀರಾ?
ನಾವೆಲ್ಲಿ ಹೋಗಲ್ಲ,
ಎಲ್ಲೂ ಹೋಗಲ್ಲ, ಇದೊಂದು ಮಾತ್ರ. ಎಲ್ಲಿವರೆಗೆ ಇರುತ್ತೆ? ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಇರುತ್ತಾ ಇದು?
ಇರುತ್ತೆ.
ಇರುತ್ತಾ? ಹಾಂ ಹಾಂ ಹಾಂ. ಅಲ್ಲ, ಸಾಮಾನ್ಯವಾಗಿ ಇಪ್ಪತ್ತರಿಂದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಅಂದರು.
ಕುಮಟೆ ಗಂಟೆ ಕಾಯೋದು ಕಷ್ಟ ಇದೆ.
ಹಾಂ ಹಾಂ ಹಾಂ, ಸರಿ ಸರಿ ಸರಿ, ಆಗಲಿ ಸರ್, ಆಗಲಿ.
ಅವು ಅಲ್ಲಿಲ್ಲ, ಅವು ಎರಡು ಮೂವತ್ತು.
ಯಾವುದು? ಹೌದು, ಎರಡು ಮೂವತ್ತಾ? ಅಯ್ಯೋ, ಅಲ್ಲಿಲ್ಲ. ಓಹೋ, ಎರಡು ವರ್ಷ ಹಂಗಾರೆ. ಹಾಂ ಹಾಂ ಹಾಂ, ಪರವಾಗಿಲ್ಲ ಸರ್. ಸುಮಾರು ಸುಮಾರು ತಳಿಗಳಿಗೆ ಹಲ್ಲು ಹಲ್ಲು ಬಂದಿಲ್ಲ ಇನ್ನುವೇ ಅಲ್ವಾ?
ಇನ್ನು ಎರಡು ವರ್ಷ ಕಂಪ್ಲೀಟ್ ಆಗಿಲ್ಲ ಸರ್ ಇದು.
ಈ ಚಪ್ಪರದಲ್ಲಿ ಎರಡು ಒಂದು ಜೊತೆ ಅಲ್ಲ, ಒಂದೇ ಜೊತೆ ಅಲ್ಲಿರೋ
ಹಾಂ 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 ಹಾಂ. ಎಷ್ಟು? ಎರಡು ಲಕ್ಷ ಹೇಳಿದ್ದು?
ಎರಡು ಮೂವತ್ತು.
ಎರಡು ಮೂವತ್ತು, ಎರಡು ಲಕ್ಷದ ಮೂವತ್ತು ಸಾವಿರ. ಚೆನ್ನಾಗಿ ಸಾಕಿದ್ದೀರಾ ಸರ್, ರಿಯಲಿ ರಿಯಲಿ ಅಪ್ರಿಷಿಯೇಟ್ ಮಾಡಬೇಕು ಸರ್. ಇದು
ಸರ್. ಇದು ಒಂಟಿ.
ಒಂಟಿನ ಇದು?
ಹಾ, ಇದು ಇನ್ನೂ ಅಲ್ಲಿಲ್ಲ.
ಇದು ಅಲ್ಲಿಲ್ವಾ? ಹಾಂ ಹಾಂ ಹಾಂ, ಒಂದೇ ಎರಡು.
ಹಾ, ಇದು ಒಂದೇ ಎರಡು ಹೇಳ್ತಾ ಇದ್ದೀವಿ
ಓ ಹೋ ಹೋ ಹೋ. ಏನು ಸರ್ ವಿಶೇಷ ಏನು ಸರ್ ಇದು?
ಸರ್. ವಿಶೇಷ ಅಂದ್ರೆ ಇನ್ನೂ ಅಲ್ಲಿಲ್ವಲ್ಲ.
ಎಲ್ಲಿಲ್ವಲ್ಲ? ಓಹೋ ಹೋ ಹೋ. ಹಂಗಾರೆ ತೊಗೊಂಡೋಗ್ರು ಸಾಕ್ಬೋದಲ್ವ ಇದನ್ನ?
ಹಾ, ಇನ್ನೂ ಸಾಕು.
ಹಾಂ ಹಾಂ ಹಾಂ.
ಇನ್ನೂ ಒಂದು ನಾಲ್ಕೈದು ತಿಂಗಳು ಅಲ್ಲಿಗೆ ಬರೋದು.
ಹೋರಿ ಅಲ್ವಾ? ಹೋರಿಕರಲ್ವಾ? ಹ್ಞೂ ಹ್ಞೂ. ಎರಡು ಲಕ್ಷ ಇದು?
ಒಪ್ಕೋಬಾರ್ದ.
ಅದು ಸಪ್ರೇಟ್ ಸರ್, ಅದು ಅವ್ರ ಫ್ರೆಂಡ್ದೆ, ಅದು ಒಂದೇ ಇದೆ, ಅದೊಂದು ಇದು ಒಂದೇ ಇದೆ.
ಹೌದಲ್ಲ? ಹ್ಞೂ ಹಾಂ ಹಾಂ ಹಾಂ, ಹೌದಲ್ಲ? ಹ್ಞೂ ಹ್ಞೂ. ಆಮೇಲೆ ಇತ್ತೀಚೆಗೆ hallikar ತಳಿ ನಶಿಸಿ ಹೋಗ್ತಾ ಇದೆ. ಏನು ಮಾಡ್ಬೇಕು ಸರ್ ಅದನ್ನು ವಾ ಮತ್ತೆ ವಾಪಸ್ ತರಬೇಕು ಅಂದ್ರೆ ಏನು ಮಾಡ್ಬೇಕು? ನಿಮ್ಮ ಹೋಗ್ತಾ ಇಲ್ವಾ?
ಇಲ್ಲ ಇಲ್ಲ ಸರ್, ನಶಿಸಿ ಹೋಗ್ತಾ ಇಲ್ಲ ಈಗ, ಈಗ ಜಾಸ್ತಿ ಆಗ್ತಾ ಇದೆ
ಈಗ ಜಾಸ್ತಿ ಅಲ್ವಾ? ಒಂದೊಂದು ಕಾಲದಲ್ಲಿ ಸುಮಾರು ಎರಡು ಮೂರು ವರ್ಷನ ಕೇಳಿದಾಗ ನಾವು ಹಿಂಗೆ ಹೇಳ್ತಿದ್ವು ಅಲ್ವಾ? ಕರೋನಾ ಬಂದಮೇಲೆ ಒಂದು ಸ್ವಲ್ಪ ಮಾಡಿಫಿಕೇಶನ್ ಆಗಿದೆ ಅಲ್ವಾ?
ಸ್ವಲ್ಪ, ಈಗ ಜಾಸ್ತಿ ಆಗ್ತಾ ಇದೆ.
ಈಗ ನಮ್ಮಂಥ ಯೂಡ ನಮ್ಮಂಥ ಯೂಟ್ಯೂಬರೆಲ್ಲ ನಾವು ಎಲ್ಲ ಕಡೆ ತೋರಿಸ್ತಾ ಇರ್ತೀವಿ, ಮಾಡ್ತಾ ಇರ್ತೀವಿ ಅಲ್ವಾ? ಆಯ್ತು ಸರ್, ನಿಮ್ಮಂಥ ಯುವಕರು ಮುಂದೆ ಬರಬೇಕು, ಭಾರಿ ಖುಷಿ ಆಯಿತು. ಅಂದರೆ ಈ hallikar ತಳಿನ ನಶಿಸಿ ಹೋಗದಂತೆ ನಾವು ನೋಡ್ಕೋಬೇಕು.
ಹಾ, ಈಗ ಜಾಸ್ತಿ ಆಗ್ತಾ ಇದೆ. ಮೊದಲು ನಶಿಸಿ ಹೋಗಿತ್ತು, ಈಗ ಜಾಸ್ತಿ ಆಗ್ತಾ ಇದೆ.
ಹಾಂ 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 ಹಾಂ. ಅಂದರೆ ಮೂರ್ನಾಲ್ಕು ವರ್ಷ ಹಿಂಭಾಗ ಹಂಗಿತ್ತು ಅಲ್ವಾ? ಕರೆಕ್ಟ್. ಯಾಕಂದರೆ ಇದು ಪರಂಪರೆಯಿಂದ ಬಂದಿರುವಂಥ ಬಳುವಳಿನ.
ಪರಂಪರೆಯಿಂದ ಬಂದಿರೋ ಸರ್, ತಿರ್ಗಾ ನಮ್ ಖರ್ಚು ಜಾಸ್ತಿ ಬರುತ್ತೆ, ಅದೊಂದು ಇರ್ಬೇಕಲ್ಲ.
ಹೌದು ಹೌದು ಹೌದು, ಅದು ಅದೊಂದು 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 ಇದೆ.
ನಮ್ ಕೆಲಸ ಇರೋದಿಲ್ಲ, ಸುಮ್ಮನೆ ಸಾಕೋದಕ್ಕಷ್ಟೇ ದನ.
ಹೌದು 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 ಹೌದು. ಈಗ ಲಕ್ಷಾನುಗಟ್ಟಲೆ ದುಡ್ಡು ಬಂಡವಾಳ ಹಾಕಬೇಕು ಅಂದ್ರೂ ಕರೆಕ್ಟ್ ಕರೆಕ್ಟ್.
ಬೇರೆ ನಮ್ದೇನ್ ತೋಟದಲ್ಲಿ ಏನ್ ಕೆಲಸ ಇರಲ್ವಲ್ಲ, ಬೇರೆ ಸಾಕೋದು ನಾವು ನೋಡ್ಕೊಳೋದಕ್ಕೆ.
ಹೌದು ಹೌದು ಹೌದು. ಅಲ್ಲ, ಹೌದು, ನೋಡ್ಕೋಬೇಕು. ಆಮೇಲೆ ವ್ಯಾಪಾರ ಆದರೆ ಇನ್ನೂ ಅನುಕೂಲ ಅಲ್ವ?
ಹಾ, ವ್ಯಾಪಾರ ಈಗಾದ್ರೆ ವ್ಯಾಪಾರ ಇಲ್ಲಾಂದ್ರೆ ಇನ್ನು ನೆಕ್ಸ್ಟ್ ಇದಕ್ಕೆ ಬರುತ್ತೆ,
ವ್ಯಾಪಾರ ಆದರೆ ಇನ್ನೂ ಬೇರೆ. ಹಾಂ ಹಾಂ, ನೆಕ್ಸ್ಟ್. ಹೌದು ಹೌದು ಹೌದು. ಬಂದೆ ಬಂದೆ ಬಂದೆ.
ವ್ಯಾಪಾರ ಮುಗಿತಾ ಇದೆ ಅಲ್ಲಿ.
ಹ್ಞೂ, ಆಯ್ತು ಆಯ್ತು.
ವ್ಯಾಪಾರ ಆಗ್ತಾ ಇದೆ
ಇದು ಇದೆಷ್ಟು?
ಸರ್. ಅದು ಅದು ಒಂದೇ ಅದು ಜಾಸ್ತಿ ಇದೆ ಸರ್.
ಅವ್ರನ್ನ ಕೇಳ್ಬೇಕು.
ಹ್ಞೂ, ಹಾಂ ಹಾಂ ಹಾಂ.
ಅಲ್ಲಿದಾವಲ್ಲ ಜೊತೆ ಹೋದ್ ಸರಿನೂ ಬಂದಿತ್ತು ದನ.
ಹೌದಾ? ಹಾಂ ಹಾಂ.
ಜೊತೆ ಎಲ್ಲ ಅದ್ರ ಜೊತೆ ಹಾಕಿ ಒಂಟಿ.
ಹಾಂ, ಅಲ್ಲ, ಯಾರಿಗಾರು ಹೇಳಿ.
ಹಾಂ ಹೌದಾ ಸರ್? ನಮ್ಮದು indian hallikar ಅಂತ ನೋಡಿ, indian hallikar ಅಂತ ಹಾಂ ಯೂಟ್ಯೂಬ್ ಚಾನಲ್ indian hallikar ಅಂತ.
ನಿಮ್ದು
ಸ್ವಾಮಿಗಳೇ
ಮಾಡಿ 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 ಮಾಡಿ. ಅದು ಆ ಪದ್ಧತಿ ಯಾವತ್ತೂ ನಿಲ್ಲಂಗಿಲ್ಲ. ಪರಂಪರೆಯಿಂದ ಬಂದಿರುವಂಥ ಪದ್ಧತಿ ಯಾವುದು ನಿಲ್ಲಕ್ಕಾಗಲ್ಲ, ನಿಲ್ಲೋದು ಇಲ್ಲ ಅದು.
ಅಣ್ಣ ಅಣ್ಣ ಇರೋದೈತೆ ಎಲ್ಲ ವ್ಯಾಪಾರ ಇಲ್ಲ.
ಮಾಡಿ ಮಾಡಿ ಮಾಡಿ.
ಅವ್ರಿಗೆ ಆ ಶಾಪ್ ಇರೋರಿಗೆ, ಆ ಎತ್ತಿನ ಇದಿರೋರ್ಗೆ ಅವರ ಜೀವ ನಿಲ್ಲೋವರೆಗೂ ಆ ಕೆಲಸ ನಿಲ್ಲಲ್ಲ.
ಹಾಂ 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 ಹೌದು ಹೌದು, ಅಂಥವ್ರೆ ಮತ್ತೆ ಅಂಥವ್ರೆ ಮತ್ತೆ ಟವಲ್ ಕೊಡಪ್ಪ ಅಂದ್ರೆ ಅದು ಬೇರೆಯವ್ರು ಕೊಡಕ್ಕಾಗಲ್ಲ. ಈಗ ಓದಿರೋ ವಿದ್ಯಾವಂತರು ಕೊಡು ಅಂದ್ರೆ ಆಗಲ್ಲ. ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಘಾಟಿ ಸುಬ್ರಹ್ಮಣ್ಯ ಜಾತ್ರೆಗೆ ಬಂದಿದ್ದೇನೆ. ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಈಗಾಗಲೇ ಜಾತ್ರೆ ಸೇರಿದೆ ಇಪ್ಪತ್ತನೇ ಇಪ್ಪತ್ತನೇ ತಾರೀಕಿನಿಂದ. ಇವತ್ತು ಭಾನುವಾರ ಜಾತ್ರೆ ಕಳೆಗಟ್ಟಿದೆ. ಸುಮಾರು ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿ ಜನ ಬಂದಿದ್ದಾರೆ ಮತ್ತು hallikar ತಳಿ ಜಾಸ್ತಿ ಸೇರ್ತಾ ಇದೆ. ನಾವಿವತ್ತು ಫಸ್ಟ್ ವಿಡಿಯೋ ಮಾಡೋದು ಎಂಟೂವರೆ ಲಕ್ಷ ಅಂತೆ ದೇವನಹಳ್ಳಿಯವರು. ನಿಜಕ್ಕೂ ಈ ಸಂತೆಗೆ ಇದೇ ಹೈಲೈಟ್ ಒಂದು ಕಾಣುತ್ತೆ. ಏನಂತೀರಾ? ಎಂಟೂವರೆ ಲಕ್ಷ. ಹಾಂ ಹ್ಞೂ ಸ್ನೇಹಿತರೆ, ತುಂಬ ಇತಿಹಾಸ ಪ್ರಸಿದ್ಧವಾದ ಘಾಟಿ ಸುಬ್ರಹ್ಮಣ್ಯ ಜಾತ್ರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈಗಾಗಲೇ ಕಳೆಗಟ್ಟಿದೆ, ಸೇರಿದೆ. ಈ ಜಾತ್ರೆಗೆ ಬನ್ನಿ, ಈ ಜಾತ್ರೆಯ ಸಡಗರವನ್ನು ಸಂಭ್ರಮವನ್ನು ಕಣ್ತುಂಬಿಕೊಳ್ಬೇಕು. ಜಾತ್ರೆಗೆ ಬರಬೇಕು. ಜಾತ್ರೆಗೆ ಬಂದಾಗಲೇ ಆ ಸಡಗರ ಗೊತ್ತಾಗೋದು. ನೋಡಿ, hallikar ಚಹರೆ ಮತ್ತು hallikar ತಳಿಯ ತೋರಿಸ್ತಾ ಇದ್ದೀನಿ.
ನಿಮ್ ಮಾಲು ಅಂತ ಕೇಳ್ರಿ, ನಿಮ್ ಕಡೆ ಇದ್ರೆ ನೀವು ಕಮ್ಮಿಗೆ ಹೇಳ್ಬಿಡ್ತೀರ ನೀವು. ಅದನ್ನೇನು ಹೇಳ್ತೀರಿ ಮೂರುವರೆ ಲಕ್ಷ. ನಾವೇನ್ ಬಾಳಿ ಇರ್ತಾರ ಅಂತ ತಿಳ್ಕೊಳಕ್ ಹೋಗ್ಬೇಡಿ. ನಿಮ್ಮ ಏರಿಯಾನವರು ನಿಮ್ಮ ಹತ್ರನೇ ನಾವು ತಗೊಂಬಂದ್ ಸಾಕಿರೋ ದನನ.
ಮರ ನೀವು ತೊಗೊಂಬಂದಿದ್ದೀರಾ? ತೊಗೊಂಬಂದಿದ್ದೀರಾ ನೋಡಕ್ ಬಂದಿದ್ದೀರಾ?
ನೋಡಕ್ ಬಂದಿದೀವಿ.
ನೋಡಕ್ ಬಂದಿದ್ದೀರಾ? ಬಂದಲ್ಲ ಅಲ್ವಾ? ಖುಷಿಯಿಂದ ಬಂದು ದನಗಳನ್ನ ನೋಡ್ತಾ ಇದೀವಲ್ಲ, ಅದೇ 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 ಒಂದು ಅದೇ ಒಂದು ಖುಷಿ. ಹಾ ಹಾ ಅದೇ ಅದೇ ಅಲ್ವಾ ಅಲ್ವಾ? ಹೌದೌದು ಹೌದೌದು. ಸಂತೆ ಅಂದ್ರೆ ಯಜಮಾನ್ರೆ, ಸಂತೆ ಅಂದ್ರೆ ಒಂದು ಕೂಡು ಕುಟುಂಬ ಇದ್ದ ಹಾಗೆ. ಸಂತೆ ಅಂದ್ರೆ ಕೇವಲ ವ್ಯಾಪಾರ ಅಲ್ಲ. ಸಂತೆ ಕೇವಲ ವ್ಯಾಪಾರ ಅಲ್ಲ, ಅದರ ಆಚೆ ನೋಡ್ಬೇಕು. ಅಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ. ಹಾ.
ವ್ಯವಸಾಯದ ಮಾತುಕತೆ ಇರುತ್ತೆ, ಆ ನಿರುದ್ಯೋಗವನ್ನು ಹೋಗಲಾಡಿಸುವಂಥ ಒಂದು ರಹದಾರಿ ಸಿಗುತ್ತೆ, ಒಂದು ಭಾಷೆಯ ಬನಿ ಸಿಗುತ್ತೆ ಮತ್ತು ಆರೋಗ್ಯ ವೃದ್ಧಿ ಆಗುತ್ತೆ. ಜನಗಳ ಜೊತೆ ಮಾತಾಡ್ತಾ ಇದ್ರೆ ಆರೋಗ್ಯ ವೃದ್ಧಿ ಆಗುತ್ತೆ. ಹಂಗಾಗಿ ಸಂತೆ ಅನ್ನೋದು ಕೇವಲ ವ್ಯಾಪಾರದ ಮುಖ್ಯ ಅಲ್ಲ, ಅದರ ಆಚೆ ನೋಡ್ಬೇಕು ನಾವು. ಸಂತೆ ಅನ್ನೋದೇ ಒಂದು ಕೂಡು ಕುಟುಂಬ ಇದ್ದ ಹಾಗೆ. ಇಲ್ಲ ಇಲ್ಲ ನಮ್ದು ಆಯ್ತು ಸರ್, ಆಯ್ತು. ಇಲ್ಲ ಇಲ್ಲ ನಮ್ದು ಆಯ್ತು, ಇಲ್ಲ ಆಯ್ತು ನಮ್ದು.